ನಮಸ್ಕಾರ, ಕಥಾವಾಹಿನಿಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ಇತಿಹಾಸದ ಪುಟಗಳಲ್ಲಿ ಕೆಲವೊಮ್ಮೆ ಅಪರೂಪ ಮತ್ತು ಆಶ್ಚರ್ಯಕರ ಕಥೆಗಳು ಸಿಗುತ್ತವೆ. ಇಂತಹ ಕಥೆಗಳು ನಮಗೆ ಇತಿಹಾಸವನ್ನು ಹೊಸ ದೃಷ್ಟಿಕೋನದಿಂದ ನೋಡುವ ಅವಕಾಶವನ್ನು ನೀಡುತ್ತವೆ. ಈ ದಿನ ನಾನು ಹೇಳುವ ಕಥೆಯು ಇದೇ ರೀತಿಯ ಒಂದು ಅಪರೂಪದ ಕತೆ. ಇದು ವಿಜಯನಗರದ ವಾಸಿಯಾಗಿದ್ದ ಒಬ್ಬ ಬ್ರಾಹ್ಮಣನ ಕಥೆಯಾಗಿದೆ ಹಾಗೂ ಅವರ ಜೀವನವು ಇಸ್ಲಾಂ ಧರ್ಮಕ್ಕೆ ಮತಾಂತರಗೊಂಡ ನಂತರ ಮರಾಠ ಸಾಮ್ರಾಜ್ಯವನ್ನು ಸ್ಥಾಪಿಸುವ ಹಾದಿಯಲ್ಲಿ ನಡೆದ ಅಪರೂಪದ ಪಯಣವಾಗಿದೆ. ನಂತರ ಆ ವ್ಯಕ್ತಿಯು ಮರಾಠ ಸಾಮ್ರಾಜ್ಯದ ಸೃಷ್ಟಿಗೆ ಕಾರಣಕರ್ತನಾದ. ಆ ವ್ಯಕ್ತಿಯ ಹೆಸರು ತಿಮಾ ಭಟ್. ತಿಮಾ ಭಟ್ ಅವರು ಒಂದು ಸಣ್ಣ ಸಮುದಾಯದಲ್ಲಿ ಜನಿಸಿದ್ದು, ಅವರು ಮೂಲತಃ ಬ್ರಾಹ್ಮಣ ಕುಟುಂಬದವರು. ಅವರು ವಿಜಯನಗರ ಸಾಮ್ರಾಜ್ಯದ ವ್ಯಾಪ್ತಿಯಲ್ಲಿ ಬೆಳೆದವರು. ವಿಜಯನಗರ ಸಾಮ್ರಾಜ್ಯವು ಆ ಕಾಲದಲ್ಲಿ ದಕ್ಷಿಣ ಭಾರತದ ಒಂದು ಪ್ರಮುಖ ಶಕ್ತಿಯಾಗಿತ್ತು. ಆದರೆ ಇವರು ನಿರೀಕ್ಷೆ ಮಾಡಿದಂತೆ ತಮ್ಮ ಜೀವನದ ಮಾರ್ಗದಲ್ಲಿ ನಡೆಯಲಿಲ್ಲ. ಇದು ಅವರ ಜೀವನದಲ್ಲಿ ಸಂಭವಿಸಿದ ಒಂದು ಪ್ರಮುಖ ಘಟನೆ. ಅಂದು ಬಹಮನಿ ಸಾಮ್ರಾಜ್ಯದ ಸೇನಾಪತಿ ಅಹ್ಮದ್ ಶಾ ವಾಲಿಯವರಿಂದ ಸೆರೆ ಸಿಕ್ಕ ನಂತರ ಅವರ ನಿರ್ಧಾರಗಳು ಬದಲಾದವು. 1422ರಲ್ಲಿ ತಿಮಾ ಭಟ್ ಅವರ ಜನಾಂಗದಿಂದಾಗಿ ವಶಪಡಿಸಿಕೊಳ್ಳಲಾಗಿದ್ದರು. ಬಹಮನಿ ಸಾಮ್ರಾಜ್ಯದಲ್ಲಿ ಸೇನಾಪತಿಯಾಗಿ ಸೇವೆ ಸಲ್ಲಿಸಲು ಅರ್ಹರಾಗಿದ್ದರೂ ಕೂಡ ಈ ಸಮಯದಲ್ಲಿ ಅವರಿಗೆ ಇಸ್ಲಾಂ ಧರ್ಮವನ್ನು ಸ್ವೀಕರಿಸಲು ಒತ್ತಡ ಹೇರಲಾಯಿತು. ಬಹಮನಿ ಸಾಮ್ರಾಜ್ಯವು ತನ್ನ ಸೇನಾಪತಿಗಳಲ್ಲಿ ಪ್ರಬಲವಾದ ವಿಶಾಲವಾದ ಇಸ್ಲಾಂ ಪರಂಪರೆಯನ್ನು ಇಟ್ಟುಕೊಂಡಿತ್ತು. ತಿಮಾ ಭಟ್ ಅವರ ಮೇಲೆ ಆ ಸಮಯದಲ್ಲಿ ಅಲ್ಲಿಯವರೇ ಇಸ್ಲಾಂ ಧರ್ಮವನ್ನು ಸ್ವೀಕರಿಸುವಂತೆ ಪ್ರೇರೇಪಿಸಿದರು. ಈ ಸಂದರ್ಭದಲ್ಲಿ ಅವರಿಗೆ ಮಲಿಕ್ ಹಸನ್ ಬಹ್ರಿ ಎಂಬ ಹೊಸ ಹೆಸರನ್ನು ನೀಡಲಾಯಿತು. ತಿಮಾ ಭಟ್ ಮಲಿಕ್ ಹಸನ್ ಬಹ್ರಿಯಾಗಿ ಇಸ್ಲಾಂ ಧರ್ಮದಲ್ಲಿ ತಮ್ಮ ಸ್ಥಾನವನ್ನು ರೂಪಿಸಿಕೊಂಡು ಬಹಮನಿ ಸುಲ್ತಾನರ ಸೇನೆಯಲ್ಲಿ ಸೇನಾಪತಿಯ ಕಾರ್ಯಗಳನ್ನು ಉತ್ತಮವಾಗಿ ನಿರ್ವಹಿಸಲು ಆರಂಭಿಸಿದರು. ಅವರ ದಕ್ಷತೆ, ನಿಖರ ಬುದ್ಧಿವಂತಿಕೆ ಹಾಗೂ ವೈಶಿಷ್ಟ್ಯಪೂರ್ಣ ಯುದ್ಧ ನೌಕೆಯ ಪರಿಪೂರ್ಣತೆ ಬಹಮನಿ ಸುಲ್ತಾನರ ಧರ್ಮಪಾಲಕನಿಗೆ ಅವರಲ್ಲಿ ಪ್ರಗತಿಯ ಹಾರ್ದಿಕ ತಾಕತ್ತನ್ನು ನೀಡಿದವು. 1463ರಲ್ಲಿ ಅವರು ಬಹಮನಿ ಸುಲ್ತಾನರ ವೈಯಕ್ತಿಕ ಸೇವಕ ಸ್ಥಾನವನ್ನು ಪಡೆಯುವ ಅವಕಾಶವನ್ನು ಪಡೆದರು. ಇದರಿಂದಾಗಿ ಅವರು ತಮ್ಮ ಬುದ್ಧಿಮತ್ತೆಯಿಂದ ಹೆಚ್ಚಿನ ಸ್ಥಾನಮಾನವನ್ನು ದೃಢಪಡಿಸದಿದ್ದರು. ನಂತರ ಅವರು ಹೈಸ್ಟ್ ರಾಜಕೀಯ ಸ್ಥಾನಗಳನ್ನು ಕಾಯ್ದುಕೊಂಡರು. 1471ರಲ್ಲಿ ಅವರು ಅಮೀರ್ ಆಗಿ ನೇಮಕಗೊಂಡು 2000 ಕುದುರೆ ಸೈನಿಕರನ್ನು ನೇಮಕ ಮಾಡಲು ಸೇವೆ ಸಲ್ಲಿಸಿದರು. ತಮ್ಮ ಆಳವಾದ ಹಿತಚಿಂತನೆಗಳು ಹಾಗೂ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಶಕ್ತಿ ಅವರನ್ನು ದೊಡ್ಡ ಪ್ರಭಾವಶಾಲಿಯೆಂದು ಪರಿಗಣಿಸಲಾಯಿತು. 1475ರಲ್ಲಿ ಅವರು ತೆಲಂಗಾಣದ ಗವರ್ನರ್ ಆಗಿ ನೇಮಿಸಲಾದ ನಂತರ ಬಹಮನಿ ಸಾಮ್ರಾಜ್ಯದಲ್ಲಿ ಪ್ರಮುಖ ರಾಜಕೀಯ ಪ್ರಭಾವದ ಸ್ಥಾನವನ್ನು ವಹಿಸಿಕೊಂಡರು.
ಮಲಿಕ್ ಹಸನ್ ಬಹ್ರಿಯವರ ಮಗ ಅಹ್ಮದ್ ತಂದೆಯ ಮರಣದ ನಂತರ ಬಹಮನಿ ಸಾಮ್ರಾಜ್ಯದಿಂದ ಸ್ವಾತಂತ್ರ್ಯವನ್ನು ಘೋಷಿಸಿ ಅಹ್ಮದ್‌ನಗರ ಸಂಸ್ಥಾನವನ್ನು ಸ್ಥಾಪಿಸಿದರು. ಈ ಸಂಸ್ಥಾನವು ಡೆಕ್ಕನ್ ಪ್ರದೇಶದಲ್ಲಿ ಗುರುತಿಸಿಕೊಂಡಿತ್ತು ಮತ್ತು ಅದರ ಸ್ಥಾಪನೆ ಮಹಾರಾಷ್ಟ್ರದ ಇತಿಹಾಸದಲ್ಲಿ ಅದ್ಭುತ ಮೈಲಿಗಲ್ಲಾಗಿತ್ತು. ಈ ಸಾಮ್ರಾಜ್ಯವು ವಿಶಿಷ್ಟವಾಗಿ ಸ್ಥಳೀಯ ಮರಾಠಿ ಸಂಸ್ಕೃತಿಯೊಂದಿಗೆ ಇಸ್ಲಾಮಿಕ್ ಸಂಸ್ಕೃತಿಯ ಕಲವನಾಗಿತ್ತು. ಅಹ್ಮದ್‌ನಗರ ಸಂಸ್ಥಾನವು ಮಹತ್ವವನ್ನು ಹೊಂದಿದ ಕಾರಣ ಮುಂದಿನ ಕೆಲ ದಶಕಗಳಲ್ಲಿ ಈ ಸಂಸ್ಥಾನವು ಗುಜರಾತ್ ಮತ್ತು ಬಿಜಾಪುರ ಸಂಸ್ಥಾನಗಳ ನಡುವೆ ಪ್ರಮುಖ ಶಕ್ತಿಯಾಗಿ ಅವತಾರ ಪಡೆದಿತು. ಅದರ ರಾಜಕೀಯ ನಿಯಮಗಳು, ಆಡಳಿತ ವ್ಯವಸ್ಥೆಗಳು ಹಾಗೂ ಸೇನೆಗಳ ಕ್ರಮಗಳು ಡೆಕ್ಕನ್ ಪ್ರದೇಶದಲ್ಲಿ ಹೊಸ ಚಳುವಳಿಗೆ ಕಾರಣವಾದವು. ಅಹ್ಮದ್‌ನಗರ ಸಲ್ತನತ್ದಲ್ಲಿ ನಿರ್ಮಿಸಲಾದ ಕಟ್ಟಡಗಳು ಮತ್ತು ಸಮಾಧಿಗಳು ಇಸ್ಲಾಮಿಕ್ ಹಾಗೂ ಮರಾಠಿ ಸಂಸ್ಕೃತಿಗಳ ಸಂಗಮವನ್ನು ಪ್ರತಿಬಿಂಬಿಸುತ್ತವೆ. ಉದಾಹರಣೆಗೆ, ಶಿವಾಜಿ ಮಹಾರಾಜರ ಅಜ್ಜ ಮಾಲೋಜಿ ಭೋಸಲೆಯ ಸಮಾಧಿಯು ಮರಾಠಿ ವಾಸ್ತುಶಿಲ್ಪ ಶೈಲಿಯನ್ನು ಹೊತ್ತಿದೆ. ಇದೇ ರೀತಿ ಮತ್ತೊಬ್ಬ ಪ್ರಮುಖ ಸೇನಾಪತಿ ಮಲಿಕ್ ಅಂಬರ್ ಅವರ ಸಮಾಧಿಯೂ ಕೂಡ ಇಸ್ಲಾಮಿಕ್ ಕಲೆಯೊಂದಿಗೆ ಸ್ಥಳೀಯ ಮರಾಠಿ ಶೈಲಿಯನ್ನು ಒಕ್ಕೂಟ ಮಾಡಿದ ವಾಸ್ತುಶಿಲ್ಪದ ಭಾಗವಾಗಿತ್ತು. ಅಹ್ಮದ್‌ನಗರ ಸಂಸ್ಥಾನವು ಬಹಮನಿ ಸಾಮ್ರಾಜ್ಯದಿಂದ ಸ್ವತಂತ್ರವಾದ ನಂತರ ಇದರ ಪ್ರಭಾವವು ಡೆಕ್ಕನ್ ಪ್ರದೇಶದಲ್ಲಿ ಮರಾಠರ ಪ್ರಾಬಲ್ಯವನ್ನು ನಿಗದಿಪಡಿಸಿತು. ಮಲಿಕ್ ಅಂಬರ್ ಮತ್ತು ಮಾಲೋಜಿ ಭೋಂಸಲೆ ಮುಂತಾದ ಸೇನಾಪತಿಗಳು ಮೊಘಲರ ವಿರುದ್ಧ ಹೋರಾಡಿದರು ಮತ್ತು ಈ ಹೋರಾಟವೇ ಶಿವಾಜಿ ಮಹಾರಾಜರ ಸಾಮ್ರಾಜ್ಯವನ್ನು ಸ್ಥಾಪಿಸಲು ಮಾರ್ಗದರ್ಶಿಯಾಗಿತ್ತು. ಹೆಚ್ಚಿನ ದೃಷ್ಟಿಕೋನದಿಂದ ಅಹ್ಮದ್‌ನಗರ ಸಂಸ್ಥಾನವು ಡೆಕ್ಕನ್ ಪ್ರದೇಶದಲ್ಲಿ ಹೊಸ ರೀತಿಯ ರಾಜಕೀಯ ಸಂಪ್ರದಾಯಗಳನ್ನು ಸ್ಥಾಪಿಸಿ ಸಾಂಸ್ಕೃತಿಕ ಸಂಘಟನೆಯು ಪಾಠಶಾಲೆಯಂತಹ ಕಲೆಯ ಮೇಲೆ ಸಿಕ್ಕಿದ ಪ್ರಭಾವವನ್ನು ಪ್ರತಿಬಿಂಬಿಸುತ್ತಿದೆ. ತಿಮಾ ಭಟ್ ಉರ್ಫ್ ಮಲಿಕ್ ಹಸನ್ ಬಹ್ರಿ ಅವರ ಆತ್ಮವಿಶ್ವಾಸ, ಬುದ್ಧಿವಂತಿಕೆ ಹಾಗೂ ನಿರ್ಣಯಗಳ ಮೂಲಕ ಸ್ಥಾಪಿತವಾದ ಅಹ್ಮದ್‌ನಗರ ಸಂಸ್ಥಾನವು ಡೆಕ್ಕನ್ ಪ್ರದೇಶದಲ್ಲಿ ಭವಿಷ್ಯದ ಮತ್ತೊಂದು ಪ್ರಮುಖ ಕ್ಷೇಮಂಗತ ಸಮಯವನ್ನು ತಂದುಕೊಟ್ಟಿತು. ಅವರು ತಮ್ಮ ಜೀವನದಲ್ಲಿ ವಿಭಿನ್ನ ಧರ್ಮ ಹಾಗೂ ಸಂಸ್ಕೃತಿಗಳ ಸೇರುವ ಮೂಲಕ ವೈಶಿಷ್ಟ್ಯಪೂರ್ಣ ಇತಿಹಾಸವನ್ನು ರೂಪಿಸಿದರು. ಈ ಕತೆ ನಮಗೆ ಹೇಳುತ್ತದೆ, ನಾವು ತಮ್ಮ ಜೀವನದ ದಾರಿ ಹೇಗೆ ಬದಲಾಯಿಸಿಕೊಳ್ಳುತ್ತೇವೆ ಎನ್ನುವುದು ನಮ್ಮ ಸಿದ್ಧತೆ, ನಿಶ್ಚಯ ಮತ್ತು ಸಮಯದ ಸನ್ನಿವೇಶಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಇದೇ ತರಹದ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.